ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಂದಿನ ಸಂಚಿಕೆ ಬಹಳ ವಿಶೇಷವಾದ ಸಂಚಿಕೆ. ಅನೇಕ ಸಂಚಿಕೆಗಳಿಂದ ನಿರಂತರವಾಗಿ ಈ ಜ್ಞಾನ ವಾಹಿನಿಯ ಮುಖಾಂತರ ವಾದಿರಾಜ ಕವಚ ಏನು ಪ್ರಸಾರ ಆಗ್ತಾ ಇತ್ತು, ಅದರ ಮಂಗಳಮಯವಾದ ಸಂಚಿಕೆ ಇದು. ಮುಕ್ತಾಯದ ಹಂತದಲ್ಲಿ ಇದ್ದೇವೆ. ವಾದಿರಾಜರ ದಿವ್ಯ ಅನುಗ್ರಹದಿಂದ ಇದುವರೆಗೆ ಅನೇಕ ಸಂಚಿಕೆಗಳನ್ನು ನಾವು ನೋಡ್ತಾ ಬಂದಿದ್ದೇವೆ. ಇವತ್ತಿನ ಸಂಚಿಕೆಯಲ್ಲಿ ಇನ್ನು ಎರಡು ಶ್ಲೋಕಗಳ ಚಿಂತನೆ ಬಾಕಿ ಇದೆ. ಅದರಲ್ಲಿ ಮೊದಲನೆಯ ಶ್ಲೋಕ ಕುಷ್ಠಾಪಸ್ಮಾರಲೂತಾಂತಾನ್ ಬಾಲಸ್ಫೋಟಾದಿಕಾನ್ ಬಹೂನ್ ಮೃತ್ತಿಕಾ ನಾಶಯತ್ಯೇವ ವೃಂದಾವನಗತಾ ಮುನೇಃ.
ನಮಗೆ ಅನ್ನಿಸ್ತಾ ಇರ್ಬೋದು, ಮೊದಲನೇ ಸಂಚಿಕೆಯಿಂದ ಗಮನಿಸ್ತಾ ಇರ್ತೀವಿ, ಮೃತ್ತಿಕೆ ಬಗ್ಗೆ ಏನು ಮಾತಾಡಲೇ ಇಲ್ವಲ್ಲ ನಾರಾಯಣಾಚಾರ್ಯರು ಅಂತ. ಆದರೆ ಈ ಶ್ಲೋಕದಲ್ಲಿ ಮೃತ್ತಿಕೆ ಬಂತು. ಆ ಮೃತ್ತಿಕೆಯ ಪ್ರಭಾವ ಎಷ್ಟು ಅಂದರೆ ಅದು ಅವರ್ಣನೀಯ, ವರ್ಣಿಸ್ಲಿಕ್ಕೆ ಸಾಧ್ಯ ಇದೆ ಇಲ್ಲ. ಇವತ್ತಿನ ದಿವಸ ವಿಶೇಷವಾಗಿ ಮಧ್ವಾಚಾರ್ಯರ ಭಕ್ತರು, ಅದರಲ್ಲೂ ವಾದಿರಾಜರ ಭಕ್ತರು ಅಂತ ಆದಮೇಲೆ ಮೃತ್ತಿಕೆ ಕಂಡೇ ಕಾಣುತ್ತೆ. ದಿವಸ ಬೆಳಗ್ಗೆ ಅಂತೂ ಹಚ್ಚಿಕೊಂಡೇ ಇರ್ತಾರೆ. ತುಳಸಿ ಮೃತ್ತಿಕೆಯ ಧಾರಣೆ ಮಾಡ್ತಾರೆ, ಊರ್ಧ್ವಪುಂಡ ಧಾರಣೆ ಮಾಡ್ತಾರೆ, ಜೊತೆಗೆ ಮೃತ್ತಿಕೆಯನ್ನು ಧಾರಣೆ ಮಾಡೇ ಮಾಡ್ತಾರೆ. ಮೃತ್ತಿಕಾಧಾರಣ ಬಹಳ ಪವಿತ್ರ. ವಾದಿರಾಜರ ಮೃತ್ತಿಕೆ ಏನಿದೆ ಅದು ಅತ್ಯಂತ ಪವಿತ್ರ. ಅದನ್ನು ಸ್ವೀಕಾರ ಮಾಡಿದರೆ ದಿವಸ ನಾವು ಹೇಗೆ ತೀರ್ಥವನ್ನು ಸ್ವೀಕಾರ ಮಾಡ್ತೀವೋ ಹಾಗೆ ವಾದಿರಾಜರ ಮೃತ್ತಿಕೆಯನ್ನು ಕೈಗೆ ಹಚ್ಚಿಕೊಂಡು ನಂತರ ಲೇಪನವನ್ನೆಲ್ಲ ಮಾಡ್ಕೊಳ್ತೀವಿ ದೇಹಕ್ಕೆ. ಮಾಡಿಕೊಂಡಾದ ಮೇಲೆ ಅದಕ್ಕೆ ನೀರನ್ನು ಹಾಕಿ ವಾದಿರಾಜರ ಮೃತ್ತಿಕಾ ತೀರ್ಥ ಅದು ಯಾವ ರೀತಿ ಅನುಸಂಧಾನ ಮಾಡ್ತಾರೆ ಕೆಲವರು ಅಂದರೆ ಹಯಗ್ರೀವ ಮೃತ್ತಿಕಾ ಅಂತ. ಅದು ಹಯಗ್ರೀವ ದೇವರ ಪ್ರಸಾದ ತೀರ್ಥ ಅಂದರೆ ಅದು ಹಯಗ್ರೀವ ದೇವರ ಮೃತ್ತಿಕಾ ಅನ್ನುವ ಭಾವನೆಯಲ್ಲಿ ಅದನ್ನು ತೀರ್ಥ ಅಂತ ತಗೊಳ್ತಾರೆ ಕೆಲವರು. ಕೆಲವರು ಗುರುಗಳ ತೀರ್ಥ ಅಂತ ಸ್ವೀಕಾರ ಮಾಡ್ತಾರೆ. ಹೀಗಂತೂ ಇರಲಿ, ವಾದಿರಾಜರ ಮೃತ್ತಿಕೆ ಅದು ಅನೇಕ ರೋಗಗಳನ್ನು ಪರಿಹಾರ ಮಾಡುತ್ತೆ, ಅನೇಕ ಕೆಟ್ಟ ಘಟನೆಗಳನ್ನೆಲ್ಲ ಪರಿಹಾರ ಮಾಡುತ್ತೆ. ಆ ಮೃತ್ತಿಕೆಯ ದರ್ಶನ, ಮೃತ್ತಿಕೆಯ ಸ್ಪರ್ಶ, ಮೃತ್ತಿಕೆಯನ್ನು ನಾವು ಹಚ್ಚಿಕೊಳ್ಳೋದು, ಮೃತ್ತಿಕೆಯನ್ನು ದಾನ ಮಾಡೋದು. ವಾದಿರಾಜರು ಸೋದೆ ಸೋದಾಕ್ಕೆ ಹೋಗಿರ್ತಾರೆ ಕ್ಷೇತ್ರಕ್ಕೆ, ಭಕ್ತರು ಹೋಗಿ ವಾದಿರಾಜರ ಮೃತ್ತಿಕೆಯನ್ನು ಸಂಗ್ರಹ ಮಾಡಿಕೊಂಡು ಬರ್ತಾರೆ. ನನಗೆ ಮೃತ್ತಿಕೆ ಬೇಕು ಅಂತ ಆಗಲೇ ಮುಂಚೆನೆ ಇಲ್ಲಿ ಹೋಗಬೇಕಾದ್ರೆ ಹೇಳ್ಬಿಟ್ಟಿರ್ತಾರೆ ಎಷ್ಟೋ ಜನ, ನಮಗೆ ನೀವು ಹೋಗಬೇಕಾದ್ರೆ ನಮಗೆ ಮೃತ್ತಿಕೆ ಒಂದಾದರೂ ಕೂಡ ಬೇಕೇ ಬೇಕು. ಈ ಥರ ನಾವು ಹೋದಾಗ ನಾವು ಅಲ್ಲಿ ಮೃತ್ತಿಕೆಯನ್ನು ಪಡೆದುಕೊಂಡು ಆ ಮೃತ್ತಿಕೆಯನ್ನು ಬೇರೆಯವ್ರಿಗೂ ಕೊಟ್ಟು ಆ ವಾದಿರಾಜರ ದಿವ್ಯ ಅನುಗ್ರಹ ದೊರಕುವಂತೆ ನಾವು ಅದರಲ್ಲಿ ಪಾಲ್ಗೊಳ್ಬೇಕು. ಆ ರೀತಿ ವಾದಿರಾಜರ ಮೃತ್ತಿಕೆ ಅಷ್ಟು ಪವಿತ್ರವಾದ ಮೃತ್ತಿಕೆ, ಅದರ ಸ್ಮರಣೆಯನ್ನು ಈಗ ಮಾಡ್ತಾರೆ. ಕುಷ್ಠರೋಗ ಇತ್ಯ, ಕುಷ್ಠರೋಗ ಪರಿಹಾರ ಆಗತ್ತೆ. ವಾದಿರಾಜರ ಮೃತ್ತಿಕೆಗೆ ಅಷ್ಟು ಶಕ್ತಿ ಇದೆ. ನಿಮ್ಮ ಶ್ರದ್ಧೆ ಭಕ್ತಿಯ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಯಾದೃಶಿ ಭಾವನಾ ಯತ್ರ ಸಿದ್ಧಿರ್ಭವತಿ ತಾದೃಶಿ. ಗುರುಗಳ ಬಗ್ಗೆ, ದೇವರ ಬಗ್ಗೆ ನಿಮ್ಮ ಭಾವನೆ ಯಾವ ರೀತಿ ಇದೆಯೋ ಅಷ್ಟಕ್ಕೆ ತಕ್ಕ ಹಾಗೆ ಸಿದ್ಧಿ ಆಗತ್ತದು.
ನಾವು ಯಾವ ಭಾವನೆಯಿಂದ ವಾದಿರಾಜರ ಸೇವೆ ಮಾಡಿದ್ದೀವೋ ಅದು ಖಂಡಿತ ನೆರವೇರೇ ನೆರವೇರುತ್ತೆ. ಅದಕ್ಕೆ ವಾದಿರಾಜರ ಮೃತ್ತಿಕೆ ಒಂದು ಸಾಕ್ಷಿ ನಮಗೆ. ಮೃತ್ತಿಕಾ ರೂಪದಲ್ಲೇ ವಾದಿರಾಜರು ಎಷ್ಟು ಜನಕ್ಕೆ ಅನುಗ್ರಹವನ್ನು ಮಾಡ್ತಾ ಇದ್ದಾರೆ. ಕುಷ್ಠರೋಗ ಪರಿಹಾರ, ಅಪಸ್ಮಾರ ಅಂದರೆ ಮೂರ್ಛಾ ರೋಗ, ಮೂರ್ಛಾರೋಗ ಪರಿಹಾರ ಆಗತ್ತೆ. ಲೂತ, ಲೂತ ಅನ್ನೋ ಶಬ್ದಕ್ಕೆ ಮರ್ಮಸ್ಥಳಗಳಲ್ಲಿ ಆದ ಗಾಯಗಳು, ವ್ರಣಗಳು ಏನಿದೆ ಅದಕ್ಕೆ ಲೂತ ಅಂತ ಕರೀತಾರೆ. ಅಥವಾ ರೋಗಗಳು ಯಾವುದೇ ಥರದ್ದಾಗಬಹುದು. ಇದಕ್ಕೆಲ್ಲ ಅಂತ್ಯ ಅಂತಿದ್ರೆ ಅದು ಮೃತ್ತಿಕೆ. ನಾಶಯತ್ಯೇವ ಅಂತ ಒತ್ತು ಕೊಟ್ಟು ಹೇಳ್ತಾರೆ. ಮೃತ್ತಿಕೆ ಒಂದು ಸಾಕು ಇದನ್ನೆಲ್ಲ ಕಳಿಲಿಕ್ಕೆ ಅಂತ. ಎಂಥ ಶಕ್ತಿ ಆ ಮೃತ್ತಿಕೆಯಲ್ಲಿದೆ. ಅದು ಹಯಗ್ರೀವ ದೇವರ ಮೃತ್ತಿಕೆ ಅಂತ ಅನುಸಂಧಾನ ಮಾಡೋಣ. ವಾದಿರಾಜರ ಆ ದಿವ್ಯವಾದ ಅನುಗ್ರಹದಿಂದ ಹೋಗ್ತಾ ಇದ್ದಾರೆ, ಹಯಗ್ರೀವ ದೇವರೇ ಇದ್ದು ಅಲ್ಲಿ ಅನುಗ್ರಹಿಸ್ತಾ ಇದ್ದಾರೆ ಅಂತ. ಅದು ಪಂಚವೃಂದಾವನದ ಆ ಮೃತ್ತಿಕೆ ಅಂದರೆ ಎಷ್ಟು ಎಲ್ಲ ದೇವತಾ ಸನ್ನಿಧಾನ, ದೇವರ ಸನ್ನಿಧಾನ ಎಲ್ಲವೂ ಇದೆ ಅಲ್ಲಿ. ಬಾಲಸ್ಫೋಟಾದಿಕಾನ್ ಬಹೂನ್ ಅಂತ. ಚಿಕ್ಕ ಮಕ್ಕಳಿಗೇನಾದರೂ ತೊಂದರೆ ಇದ್ರೆ, ಚಿಕ್ಕದಾಗೇನೋ ಸ್ಫೋಟ, ಸ್ಫೋಟ ಅನ್ನೋ ಶಬ್ದಕ್ಕೆ ಅನೇಕ ರೀತಿ ಮನೆಗಳಲ್ಲಿ ಸ್ಫೋಟ, ಜಗಳ, ವಿಪರೀತ ಜಗಳ, ದಂಪತಿಗಳಲ್ಲಿ ಬೇರೆ ಬೇರೆ ಕಡೆ ಘರ್ಷಣೆಗಳು, ಈ ಎಲ್ಲ ಘರ್ಷಣೆಗಳ ಪರಿಹಾರ ಆಗಬೇಕು ಒಂದು ಮೃತ್ತಿಕೆ ಸಾಕು. ವಾದಿರಾಜರ ಮೃತ್ತಿಕೆಯನ್ನ ಪವಿತ್ರವಾಗಿ, ಪವಿತ್ರ ಬುದ್ಧಿಯಲ್ಲಿ, ಏನೋ ಯಾರೋ ಕೊಟ್ಟಿದ್ದಾರೆ ಮೃತ್ತಿಕೆ ನಾವು ಧರಿಸ್ಬೇಕಂತೆ ಆ ಭಾವನೆ ಅಲ್ಲ, ಅದು ಅತ್ಯಂತ ಪವಿತ್ರ. ಮೃತ್ತಿಕೆ ಅಂದರೆ ಏನೋ ಬೇರೆ ರೀತಿಯ ಅಪಾರ್ಥ ಕಲ್ಪನೆಯನ್ನ ಮಾಡ್ಕೊಳ್ಬಾರ್ದು ಯಾವುದ್ಯಾವುದೋ ರೀತಿಯಲ್ಲಿ. ಒಳ್ಳೆಯ ವಾದಿರಾಜರ ಆ ಮೃತ್ತಿಕೆಯನ್ನು ತೆಗೆದುಕೊಂಡು ಬಂದು ನಾವು ಸದ್ಬುದ್ಧಿಯಿಂದ ಅವರ ಅನುಗ್ರಹ ದೊರೆಯಬೇಕು, ಹಯಗ್ರೀವ ದೇವರ ಅನುಗ್ರಹ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾವು ಅದನ್ನು ಹಚ್ಕೊಳ್ಬೇಕು. ಚಿಕ್ಕ ಮಕ್ಕಳಿಗೆ ಮೃತ್ತಿಕೆಯ ತೀರ್ಥ ಅಂತ ಕೊಡ್ತಾರೆ, ಚೆನ್ನಾಗಿರುತ್ತೆ, ಮಕ್ಕಳು ಚೆನ್ನಾಗಿ ತಾವು ಆರೋಗ್ಯವಂತರಾಗಿರ್ತಾರೆ. ಆ ಮೃತ್ತಿಕೆಯ ನೀರು ಅಷ್ಟು ಶಕ್ತಿವಂತವಾಗಿರುತ್ತೆ, ಆ ನೀರು ಅಷ್ಟು ಶಕ್ತಿ ಅದರಲ್ಲಿರುತ್ತೆ. ದೊಡ್ಡವರಿಗಾಗಲಿ ಈ ಕುಷ್ಠಾದಿ ರೋಗಗಳ ಪರಿಹಾರನೇ ಆಗತ್ತೆ ಅಂದರೆ ಮಕ್ಕಳಿಗೆ ಕುಡಿಸ್ತಾರೆ ವಾದಿರಾಜ ಮೃತ್ತಿಕೆಯ ನೀರು ಅಂತ. ಅಂಥ ವಾದಿರಾಜರ ಮೃತ್ತಿಕೆಯನ್ನು ಹಚ್ಚುತ್ತಾರೆ ಮಕ್ಕಳಿಗೆ. ವಿಶೇಷವಾಗಿ ಇದನ್ನೆಲ್ಲ ವಾದಿರಾಜರ ಭಕ್ತರು ಮಾಡೋದಲ್ಲ ಅಷ್ಟೇ ಅಲ್ಲ, ನಮಗೆ ವಾದಿರಾಜರ ಪರಿಚಯ ಇಲ್ಲ ಅಂದ್ರೆ ಅವರು ವಾದಿರಾಜರ ಪರಿಚಯ ಮಾಡಿಸಿ ಮೃತ್ತಿಕೆಯನ್ನು ಹಚ್ಚಿಸುವಂತೆ ನಾವು ಪ್ರೇರೇಪಿಸಬೇಕು. ಅವ್ರಿಗೆ ಅನುಗ್ರಹ ಆಗುತ್ತೆ ವಾದಿರಾಜರದು. ಅಂಥ ದಿವ್ಯ ಅನುಗ್ರಹವನ್ನ ಮಾಡ್ತಾ ಇದ್ದಾರೆ. ವೃಂದಾವನಗತ ಮುನೇಹ ಮೃತ್ತಿಕಾ, ಅದು ವಾದಿರಾಜರ ವೃಂದಾವನದಲ್ಲಿರುವಂತಹ ಆ ಮುನಿಗಳ, ಶ್ರೇಷ್ಠ ಮುನಿಗಳಾದ ವಾದಿರಾಜರ ಮೃತ್ತಿಕೆಗೆ ನಾಶಯತ್ತೇವ, ನಾಶಪಡಿಸುವ ಸಾಮರ್ಥ್ಯ ಇದ್ದೇ ಇದೆ. ಯಾಕೆ ನಮಗೆ ಕಾಣ್ತಾ ಇದೆ ಲೋಕದಲ್ಲಿ ಎಲ್ಲರೂ ಅವರ ಮೃತ್ತಿಕಾ ಧಾರಣ ಮಾಡಿ ಪರಿಹಾರವನ್ನ ಪಡ್ಕೊಳ್ತಾ ಇದ್ದಾರೆ. ವಾದಿರಾಜರ ಗ್ರಂಥಗಳು ಪ್ರತಿಯೊಂದು, ಅದು ರುಕ್ಮಿಣೀಶ ವಿಜಯ ಆಗ್ಬಹುದು, ಲಕ್ಷ್ಮೀ ಶೋಭಾನ ಅಂತ ಕೃತಿಗಳಾಗ್ಬೋದು, ಗುಂಡಕ್ರಿಯೆ, ಸ್ವಾಪ್ನಪದ, ಎಷ್ಟು ಕೃತಿ ವಾದಿರಾಜರದು, ಯುಕ್ತಿ ಮಲ್ಲಿಕ, ಅವರ ಸ್ತೋತ್ರ ಸಾಹಿತ್ಯ ಪ್ರಾರ್ಥನಾ ದಶಕ ಸ್ತೋತ್ರ ರಚನೆ ಮಾಡಿದ್ದಾರೆ. ದಿವಸ ಪ್ರಾರ್ಥನೆ ಮಾಡಬೇಕು. ಹಯಗ್ರೀವ ದೇವರ ಮುಂದೆ ನಿಂತರೆ ಪ್ರಾರ್ಥನೆ ಮಾಡೋದು ಹೇಗೆ ಅಂತ ಹತ್ತು ಪದ್ಯ ಬರೆದಿದ್ದಾರೆ, ಪ್ರಾರ್ಥನಾ ದಶಕ ಸ್ತೋತ್ರ ಅಂತ. ಎಂಥ ಅದ್ಭುತವಾದ ಸ್ತೋತ್ರಗಳನ್ನು ಮಾಡಿದ್ದಾರೆ. ಯದೃಚ್ಛಾ ಲಾಭ ಸಂತೃಪ್ತಿ ನಿಶ್ಚಾಂಚಲ್ಯಂ ಭವೇತ್ ತ್ವಯಿ ಅಂತ ವಾದಿರಾಜರು ಹೇಳ್ತಾರೆ. ಭಗವಂತ ಯದೃಚ್ಛಾ ಲಾಭ ಸಂತೃಪ್ತಿ ಒಂದು ಗುಣ ಕೊಡು ಅಂತ. ದೇವರೇನು ಕೊಟ್ಟಿದ್ದಾನೆ ಅದರಲ್ಲಿ ತೃಪ್ತಿ ಪಡೋದನ್ನು ಕಲ್ತ್ಕೊಂಡ್ರೆ ಯದೃಚ್ಛಾ ಲಾಭ ಸಂತೃಪ್ತಿ ಇದ್ದು ಇಂಥ ಗುಣ ಕೊಟ್ಟರೆ ಸಾಕಂತೆ. ವಾದಿರಾಜರು ಪ್ರಾರ್ಥನೆ ಮಾಡ್ತಾರೆ ತಮ್ಮ ಈ ಪ್ರಾರ್ಥನಾ ದಶಕ ಸ್ತೋತ್ರದಲ್ಲಿ. ಹೀಗೆ ಹತ್ತಾರು ಹಲವು ಶಾಸ್ತ್ರಕೃತಿಗಳಾಗಬಹುದು, ದೇವರ ನಾಮಗಳಾಗಬಹುದು, ಪ್ರತಿಯೊಂದು ಇಂದಿನ ದಿವಸಗಳಲ್ಲಿ ಜನಜನಿತ, ಎಲ್ಲರೂ ಅದನ್ನು ಪಾರಾಯಣ ಮಾಡ್ತಾ ಇರ್ತಾರೆ. ವಾದಿರಾಜರ ಬಳಿ ಹೋಗಿ ಅನೇಕರು ಮಂಗಳವನ್ನು ಸಮರ್ಪಣೆ ಮಾಡಿ ಬರ್ತಾರೆ. ನಾವು ವಾದಿರಾಜ ಕವಚ ಎಲ್ಲ ಕೇಳಿದ್ವಿ, ಎಲ್ಲ ಪಾರಾಯಣ ಮಾಡ್ತಾ ಇದ್ವಿ, ಇಷ್ಟು ದಿವಸ ಕೇಳಿದ್ವಿ. ಒಮ್ಮೆ ಹೋಗಿ ಆ ವಾದಿರಾಜರ ಸನ್ನಿಧಾನದಲ್ಲಿ ಸೋದಾಕ್ಷೇತ್ರಕ್ಕೆ ಹೋಗಿ ವಾದಿರಾಜರ ಮುಂದೆ ಕೂತು ಇಷ್ಟು ದಿವಸ ವಾದಿರಾಜ ಕವಚವನ್ನ ಅರ್ಥಾನುಸಂಧಾನ ಸಮೇತ ಕೇಳಿದ್ದೇವೆ, ಚಿಂತನೆ ಮಾಡಿದ್ದೇವೆ, ಪಾರಾಯಣ ಮಾಡ್ಲಿಕ್ಕೆ ಶುರು ಮಾಡಿದ್ವಿ, ಅದರ ಸಮರ್ಪಣೆ ನಿಮಗೆ ಅಂತ ಅಲ್ಲಿ ಹೋದಾಗ ವಾದಿರಾಜ ಕವಚವನ್ನ ಅವರ ಮುಂದೆ ಪಾರಾಯಣ ಮಾಡಿ ಸಮರ್ಪಣೆ ಮಾಡಿದರೆ ಖಂಡಿತ ವಾದಿರಾಜರ ಅನುಗ್ರಹ ಆಗೋದಲ್ಲಿ ಸಂಶಯವೇ ಇಲ್ಲ. ಈ ರೀತಿ ವಾದಿರಾಜರ ಕವಚವನ್ನ ನಾವು ಸೋದೆಗೆ ಹೋಗಿ ವಾದಿರಾಜರ ಮುಂದೆ ಕೂತು ಶ್ರದ್ಧೆಯಿಂದ ಅಲ್ಲೆಲ್ಲ ಸ್ನಾನ ಮಾಡಿಕೊಂಡು ವಾದಿರಾಜ ಕವಚ ಪಾರಾಯಣ ಮಾಡಲೇಬೇಕು. ಅದನ್ನು ನಮ್ಮ ತಲೆಯಲ್ಲಿ ನಾವು ಇಟ್ಕೊಳ್ಬೇಕು. ಇಲ್ಲ ಶುರು ಮಾಡಿಲ್ಲ ಅಂದರೆ ಮುಂದಕ್ಕೆ ಶುರು ಮಾಡಬೇಕು ವಾದಿರಾಜ ಕವಚ ಪಾರಾಯಣವನ್ನು. ಮೃತ್ತಿಕಾ ನಾಶಯತ್ತೇವ, ಮೃತ್ತಿಗೆ ಹಚ್ಕೊಳ್ತಿರೋ ಇಲ್ಲೋ, ಈ ಮೃತ್ತಿಕಾ ನಾಶಯತ್ತೇವ ಅನ್ನೋ ಒಂದು ಶ್ಲೋಕನಾದ್ರೂ ಹೇಳ್ತಾ ಇರಬೇಕು. ಮರ್ತ್ ಹೋಗ್ಬೋದು, ಆದರೆ ಮರಿಬಾರ್ದು. ವಸ್ತುತಃ ಮೃತ್ತಿಕೆಯ ಧಾರಣೆಯನ್ನು ಮಾಡಲೇಬೇಕು. ಅದು ಕಾಣತ್ತೋ ಬಿಡುತ್ತೋ ಅದೆಲ್ಲ ಇರಲಿ, ಮೃತ್ತಿಕಾ ಧಾರಣಂತೂ ಪ್ರತಿ ದಿವಸ ಮಾಡಲೇಬೇಕು. ಇನ್ನು ಕೆಲವು ದಿವಸಗಳಲ್ಲಿ ಮಾಡ್ಬೋದೋ ಬೇಡವೋ ಅನ್ನೋ ವಿವಾದಗಳು ಕೂಡ ಇರುತ್ತೆ. ಏಕಾದಶಿ ಮಾಡ್ಬೋದೋ ಇಲ್ವೋ ಅನ್ನುವ ವಿಚಾರಕ್ಕೆ ಬರುತ್ತೆ. ಅದು ಅಲ್ಲೇ ಗುರುಗಳ ಬಳಿ ಕೇಳಿ ಏನು ಮಾಡಬೇಕು ಅಂತ ತಿಳಿದು ನಾವು ಮಾಡಬೇಕು ಅಂಥ ಆಚರಣೆಗಳನ್ನು. ಅಂತೂ ವಾದಿರಾಜರ ಮೃತ್ತಿಕೆಯ ಶಕ್ತಿ ಎಷ್ಟಿದೆ ಅನ್ನೋದನ್ನು ಈ ಶ್ಲೋಕ ವರ್ಣಿಸಿದೆ. ಹಾಗಾದರೆ ಕುಷ್ಠರೋಗ ಪರಿಹಾರ ಆಗಬೇಕಾ, ಮೂರ್ಛಾರೋಗ ಪರಿಹಾರ ಆಗಬೇಕಾ, ಈ ಥರದ ಅನೇಕ ವ್ರಣ ನೋಡಿ, ದೇಹಕ್ಕೆ ವ್ರಣ ಆಗೋದು ಆಗಿರ್ಬೋದು, ಮನಸ್ಸಿಗೆ ವ್ರಣ ಆದರೆ ಪರಿಹಾರ ಯಾವ ಔಷಧಿ ಮಾಡುತ್ತೆ? ಯಾವುದು ಮಾಡಲ್ಲ. ಮೃತ್ತಿಕೆ ದಿವಸ ಆ ಮೃತ್ತಿಕೆಯನ್ನು ಸೇವಿಸಿ ತೀರ್ಥ ಅಂತ ತಗೊಳ್ಳಿ. ಆ ಮೃತ್ತಿಕಾ ತೀರ್ಥ ದಿವಸ ತಗೊಳ್ತಾ ಇದ್ರೆ ಮನಸ್ಸಿಗೆ ಆದ ವ್ರಣ ಪರಿಹಾರ ಆಗುತ್ತೆ. ಅದು ಮೃತ್ತಿಕೆಯ ಪ್ರಭಾವ. ಇಂಥ ಮೃತ್ತಿಕಾ ನಾಶಯತ್ಯೇವ, ಅದನ್ನ ಇಂಥ ಶ್ಲೋಕವನ್ನು ಪಾರಾಯಣ ಮಾಡ್ತಾ ಇದ್ರೆ ಬಾಲಸ್ಫೋಟಾದಿಕಾನ್ ಬಹೂನ್, ಈ ಥರ ಬೇಕಾದಷ್ಟು ಇರುತ್ತೆ, ಅದನ್ನು ಲೆಕ್ಕ ಹಾಕಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಎಲ್ಲ ವಿಧವಾದ ರೋಗಗಳ ಪರಿಹಾರ, ಅನಿಷ್ಟಗಳ ಪರಿಹಾರ ವಾದಿರಾಜರ ಮೃತ್ತಿಕಾ ಸ್ಮರಣೆ, ಮೃತ್ತಿಕಾ ದರ್ಶನ, ಮೃತ್ತಿಕಾ ಸ್ಪರ್ಶನ, ಮೃತ್ತಿಕಾ ಪಾನ, ಇಷ್ಟೆಲ್ಲರಿಂದಲೂ ಕೂಡ ಆಗ್ತಾ ಇದೆ. ಇಂಥ ದಿವ್ಯವಾದ ವಾದಿರಾಜರ ಮೃತ್ತಿಕಾ ಮಹಿಮೆಯನ್ನ ಹೇಳುವಂಥ ಪದ್ಯವನ್ನ ಇವಾಗ ನೋಡಿದ್ವಿ. ಇನ್ನು ಕೊನೆಯ ಶ್ಲೋಕ ಈ ವಾದಿರಾಜ ಕವಚದ ಶ್ಲೋಕ. ವಾದಿರಾಜ ಗುರೋಃ ಪಾದ ಸಲಿಲಸ್ಯ ಚ ಪಾನತಃ ಅಪಮೃತ್ಯುಂ ಜಯತ್ಯಾಶು ತಥಾ ಸೌಖ್ಯಮವಾಪ್ನುಯಾತ್. ಮಂಗಳವಾಗಿ ಮುಗಿಸ್ತಾರೆ ಈ ವಾದಿರಾಜ ಕವಚವನ್ನ. ವಾದಿರಾಜ ಗುರುಗಳ ಪಾದ ಸಲಿಲಸ್ಯ ಚ ಪಾನತಃ. ಕೆಲವರು ಭಕ್ತರಿರ್ತಾರೆ, ಎಷ್ಟು ಭಕ್ತಿ ಅಂದ್ರೆ ಮನೆಗಳಿಗೆ ಶ್ರೀಪಾದಂಗಳವರನ್ನ ಪಾದಪೂಜೆಗೆ ಅಂತ ಕರೆಸ್ತಾರೆ. ಕರೆಸಿ ಪಾದಪೂಜೆಯನ್ನು ಮಾಡಿ ಆ ನೀರನ್ನ ಪ್ರೋಕ್ಷಣೆ ಅಲ್ಲ, ಸ್ವೀಕಾರ ಮಾಡ್ತಾರೆ. ಅಂಥ ಶ್ರದ್ಧಾ ಭಕ್ತಿ ಇರುತ್ತೆ ಕೆಲವ್ರಿಗೆ, ಅಷ್ಟು ಆದರ. ವಾದಿರಾಜರಂಥ ದೊಡ್ಡ ಮಹಾನುಭಾವರ ಆ ಪಂಚವೃಂದಾವನದಲ್ಲಿ ಸನ್ನಿಹಿತರಾಗಿದ್ದಾರೆ. ಅಲ್ಲಿ ವೃಂದಾವನದಲ್ಲಿ ಎಲ್ಲ ದೇವತೆಗಳ ಜೊತೆಗೆ, ದೇವರ ಜೊತೆಗೆ ಅವರ ಪಾದೋದಕ ಸೇವನೆ, ಆ ಗುರುರಾಜರ ಪಾದೋದಕ ಸೇವನೆ ಫಲ ಏನು? ಅಪಮೃತ್ಯುಂ. ಜೀವನದಲ್ಲಿ ಅಪಮೃತ್ಯು ಈಡಾಗೋದು ಅನೇಕ ಥರ. ಅಕಾಲಿಕ ಮೃತ್ಯು ಆಗಬಹುದು, ಅಪಮೃತ್ಯು ಬೇರೆ ಬೇರೆ ಕೆಟ್ಟ ರೀತಿಯಲ್ಲಿ ಮರಣ ಸಂಭವಿಸ್ಬೋದು ಮನುಷ್ಯರಿಗೆ, ಅಂಥ ಎಲ್ಲ ಮರಣ ಆಗಬಹುದು, ಅಕಾಲಿಕ ಮೃತ್ಯು ಆಗಬಹುದು. ಈ ರೀತಿ ಯಾವುದೇ ರೀತಿಯ ಮರಣ, ಮರಣ ಅಂದರೆ ಒಬ್ಬ ವ್ಯಕ್ತಿ ದೇಹವನ್ನು ತ್ಯಾಗ ಮಾಡಬೇಕು ಆಗಲೇ ಮರಣ ಅಂತಿಲ್ಲ, ಬದುಕಿದ್ದಾಗಲೇ ಅಪಕೀರ್ತಿ, ಕೆಟ್ಟ ಅಪಕೀರ್ತಿ ಬರುತ್ತೆ. ಅಪಕೀರ್ತಿ ಬಂದಾಗ ತಡಿಲಿಕ್ಕಾಗಲ್ಲ ಮನುಷ್ಯನಿಗೆ, ಅಯ್ಯೋ ಹೀಗಾಗೋಯ್ತು, ಕೆಟ್ಟ ಕೆಲಸ ಮಾಡಿದೆ ಹೀಗಾಗೋಯ್ತು ಅಂತ ಅಪಮೃತ್ಯುವಿಗೆ ಸಮಾನ ಅದು. ಎಲ್ಲವನ್ನು ಗೆಲ್ತಾನೆ ವಾದಿರಾಜರ ಪಾದೋದಕದ ಸೇವನೆ. ಆ ವೃಂದಾವನ ಎಷ್ಟು ಪವಿತ್ರ ಅಂದರೆ ವೃಂದಾವನ ಅಂತ ಕರಿತೀವಿ. ವೃಂದ ಅಂದ್ರೇನು? ಗುಂಪು ಅಂತ ಅರ್ಥ. ಯಾವುದರ ಗುಂಪು? ದೇವತೆಗಳ ಗುಂಪು, ದೇವರ ಭಗವದ್ ರೂಪಗಳ ಗುಂಪು, ಎಲ್ಲ ಅವನ ಅಲ್ಲಿ ಆಶ್ರಯಿಸಿಕೊಂಡು ಆ ಸ್ಥಳದಲ್ಲಿ ಈ ವೃಂದನೇ ಇದೆ. ವೃಂದಕ್ಕೆ ಅವನ ಆಶ್ರಯ ಆದ್ರಿಂದ ಆ ವೃಂದಾವನ ಪಂಚ ವೃಂದಾವನ ತುಂಬ ಪವಿತ್ರ. ನಮಗೆ ಧರ್ಮ, ಅರ್ಥ, ಕಾಮ, ಮೋಕ್ಷ ನಾಲ್ಕು, ಇದು ಐದನೇ ಫಲ ಕೊಡುತ್ತೆ. ಅಂದರೆ ನಾಲ್ಕನ್ನು ಸೇರಿಸಿ ಏನೇನು ಬೇಕೋ ಅದನ್ನೆಲ್ಲ ಕೊಟ್ಟು ನಮಗೆ ಆ ನಾಲ್ಕನ್ನ ಕೊಡಿಸುತ್ತೆ. ಅಂಥ ಪಂಚ ವೃಂದಾವನ ಏನಿದೆ ವಾದಿರಾಜರದು, ಇಂಥ ವಾದಿರಾಜರ ಪಾದೋದಕದ ಪಾನ ಕುಡಿಯೋದ್ರಿಂದ ವಿಶೇಷವಾದ ಸೌಖ್ಯ, ಸುಖ ಪ್ರಾಪ್ತಿ, ಜೊತೆಗೆ ಅಪಮೃತ್ಯು ಪರಿಹಾರ. ಅಪಮೃತ್ಯು ಪರಿಹಾರ ಆಗಬೇಕು ಅಂದರೆ ಶ್ಲೋಕ ಪಾರಾಯಣ ಮಾಡಬೇಕು. ವಾದಿರಾಜರ ಪಾದೋದಕ ಸೇವನೆ ಮಾಡಿ, ಮೃತ್ತಿಕಾ ಸೇವನೆ ಮಾಡಿ, ಅವರ ಸ್ವರೂಪ ಚಿಂತನೆ ಮಾಡಿ, ಅವರ ಈ ವಾದಿರಾಜ ಕವಚವನ್ನ ಎಲ್ಲ ದಿಕ್ಕುಗಳಿಂದ ನಮಗೆ ರಕ್ಷಣೆ ಮಾಡಿ ವಾದಿರಾಜರೇ ಅಂತ ಪ್ರಾರ್ಥಿಸಿ, ಹೀಗೆ ಈ ವಾದಿರಾಜರ ಕುರಿತಾಗಿ ಈ ವಾದಿರಾಜ ಕವಚದಲ್ಲಿ ಅನೇಕ ವಿಷಯಗಳು ಅನೇಕ ಸಂಚಿಕೆಗಳಿಂದ ನಾವು ಕೇಳಿದ್ದೀವಿ. ಮೊದಲನೇದಾಗಿ ಇವರ ಕರ್ತೃಗಳನ್ನು ಸ್ಮರಿಸ್ಕೊಳ್ಬೇಕು. ಯಾರು ಈ ಕೃತಿಯನ್ನು ಬರೆದರೋ ಗಂಗಾತೀರ ವಾಸಿಯಾದ ನಾರಾಯಣಾಚಾರ್ಯರು, ಅವರ ಉಪಕಾರವನ್ನು ಮರೆಯೋ ಹಾಗೆ ಇಲ್ಲ. ಅವರು ಬರೆದದ್ದಕ್ಕೆ ನಮಗೆ ಗಂಗೆಯಂತಹ ಪವಿತ್ರವಾದ ಈ ವಾದಿರಾಜ ಕವಚ ಸಿಕ್ತು. ನಮಗೆ ಗಂಗಾ ಅಂತಂದು ಕೂಡಲೇ ಧವಲ ಗಂಗೆ ನೆನಪಾಗತ್ತೆ ನಿಜ. ಮತ್ತೊಂದು ಕಡೆ ವಾದಿರಾಜರು ತಾವು ತಮ್ಮ ದಂಡದಿಂದ ದಂಡತೀರ್ಥ ನಿರ್ಮಾಣ ಮಾಡಿದರು. ಇದನ್ನು ನಮಗೆ ನೆನಪಿಸ್ಕೊಳ್ಬೇಕು. ಎಂಥ ಪವಿತ್ರ ನೋಡಿ, ಕುಮಾರಧಾರ ನೇತ್ರಾವತಿ ಸಂಗಮದ ಸ್ಥಳ. ಅಲ್ಲಿ ನಾವೂರು ಅಂತ ಒಂದಿದೆ, ಅದಕ್ಕೆ ಬಂದಿದ್ರು. ಬಂದಾಗ ಅಲ್ಲಿ ಅಗ್ರಹಾರದಲ್ಲಿ ಸಹಸ್ರಲಿಂಗಗಳಿತ್ತು, ಸಹಸ್ರಲಿಂಗಗಳು. ಅದಕ್ಕೆ ಅಭಿಷೇಕ ನೆರವೇರ್ತಾ ಇರ್ಲಿಲ್ವಂತೆ, ಯಾಕೆ ನೀರಿಲ್ಲ. ಅಲ್ಲಿ ಅಂದಿನ ದಿವಸ ಒಬ್ಬ ರಾಜ ಅಲ್ಲಿ ಆಡಳಿತ ಮಾಡ್ತಾ ಇರೋನು ವಾದಿರಾಜರ ಬಳಿ ಬಂದು ಕೇಳ್ತಾನೆ, ಸಹಸ್ರಲಿಂಗ ಇದೆ, ಅಭಿಷೇಕ ಮಾಡಬೇಕು, ಅಭಿಷೇಕಕ್ಕೆ ನೀರಿಲ್ವಲ್ಲ ಅಂತ. ಅಷ್ಟೇ ತಾನೆ, ತಕ್ಷಣ ತಮ್ಮ ದಂಡ ತಗೊಂಡ್ರು, ಒಂದು ರೇಖೆ ಬರೆದರು. ಬರೆದ ಕೂಡಲೇ ನೀರು ಪ್ರವಾಹ ರೂಪದಲ್ಲಿ ಸಂಚಾರ ಮಾಡ್ಲಿಕ್ಕೆ ಶುರು ಮಾಡ್ತು. ನಮಗೂ ಹಾಗೆ ಅವ್ರ ದಂಡದಿಂದ ನಮ್ಮ ಜೀವನದಲ್ಲಿ ಒಂದು ರೇಖೆ ಹಾಕಿಬಿಟ್ರೆ ನಮಗೂ ಕೂಡ ಪ್ರವಾಹದಂತೆ ಒಳ್ಳೇದೆಲ್ಲ ಘಟನೆಗಳು ಶುರುವಾಗಬೇಕು ನಮ್ಮ ಜೀವನದಲ್ಲಿ. ಅವ್ರ ದಂಡ ತಗೊಂಡು ಒಂದು ಗೀರು ಎಳೆದ್ರೆ, ರೇಖೆ ಬರೆದ್ರೆ ನಮ್ಮ ಹಣೆ ಬರಹ ಬದಲಾಗಬೇಕು, ಎಲ್ಲ ಒಳ್ಳೆಯ ಫಲಗಳನ್ನು ನಾವು ಪಡಿಬೇಕು. ಈ ನಿಟ್ಟಿನಲ್ಲಿ ಈ ಘಟನೆಯನ್ನು ನಾವು ಚಿಂತಿಸಬೇಕು. ಗುರುಸ್ವದಂಡ ಕೋಟ್ಯಗ್ರಾತ್ ರೇಖಾಂ ಕೃತ್ವಾ ಜಲೋದ್ಗಮಂ ದರ್ಶಯಾಮಾಸ ಸಹಸ ಪ್ರವಾಹ ಲಿಂಗ ಸೇಚನಂ. ತಕ್ಷಣ ರೇಖೆ ಬರೆದ ಕೂಡಲೇ ಬಂತು ಅಂತ. ಇದೊಳ್ಳೆ ಧನುಷ್ ಕೋಟಿ ನೆನಪಾಗತ್ತೆ. ಅವರು ದಂಡದ ಕೋಟಿ ಮುಂದಿನ ಭಾಗದಿಂದ ಅಗ್ರಭಾಗದಿಂದ ಗೆರೆ ಎಳೆದ್ರು, ಅಲ್ಲಿಂದ ನೀರು ಅಲ್ಲೇ ಪ್ರಕಟವಾಗಿ ಕೂಡಲೇ ಬಂತು ಅಂತ. ಗುರುಣಾ ತೀರ್ಥಮೇಕಂತು ಕೃತ್ವಾ ದರ್ಶನ ಮಾತ್ರತಃ ಪ್ರವಾಹಸ್ಥಂ ದಂಡತೀರ್ಥಂ ಭಾತಿ ಅದ್ಯಾಪಿ ಯಶೋಧ್ವಜಂ ಅಂತ. ಈಗಲೂ ದಂಡತೀರ್ಥ ಅಂತ ನಮಗೆ ಕಾಣಿಸುತ್ತೆ ಅಂತ. ಆ ಸ್ಥಳ ಈಗಲೂ ಶ್ರೀಮಠದ ಅಧೀನದಲ್ಲಿ ಇದೆ ಅಂತ ಹೇಳ್ತಾರೆ. ಪುಡಿಬೈಲು ಅಂತ ಆ ಸ್ಥಳ ಖ್ಯಾತವಾಗಿದೆ. ಈ ರೀತಿ ವಾದಿರಾಜರು ತಾವು ರೇಖೆಯನ್ನು ಬರೆದು ನೀರನ್ನು ದೊರಕಿಸುವಂತೆ ಮಾಡಿ ಆ ರಾಜನಿಗೆ ಅನುಗ್ರಹ ಮಾಡಿದರು. ಸಹಸ್ರಲಿಂಗಗಳಿಗೆ ಅಭಿಷೇಕ ನೆರವೇರಿತು. ಕಷ್ಟ ಎಲ್ಲಿದೆಯೋ ಅದು ಎಂಥವರೇ ಆಗಲಿ, ವಾದಿರಾಜರು ಬಂದರೆ ಮುಗೀತು, ಅಲ್ಲಿ ಪರಿಹಾರ ಖಂಡಿತ ಆಗೇ ಆಗತ್ತೆ.
ಅನೇಕರು ನಮಗೆ ಕಾಲು ನೋವು, ಕೈ ನೋವು, ತಲೆ ನೋವು, ಅದು ಹೋಗದೇ ಇರುವಂಥ ನೋವುಗಳು ಯಾವ ಔಷಧಿಯಿಂದ ಅಂಥವ್ರಿಗೆಲ್ಲ ವಾಸಿಯಾಗತ್ತೆ ಈ ವಾದಿರಾಜ ಕವಚದ ಪಾರಾಯಣದಿಂದ. ಹಲವರು ಅನುಭವಿಸಿದ್ದಾರೆ. ವಾದಿರಾಜರೇ ತಾವು ಎತ್ತಿಕೊಟ್ಟಂತಹ ಈ ಸ್ತೋತ್ರ ನೆನಪಿಸ್ಕೊಳ್ಳಿ. ನಾರಾಯಣಾಚಾರ್ಯರು ಬೇಕಾದಷ್ಟು ಕೃತಿ ಮಾಡಿದರು. ಆ ಎಲ್ಲ ಕೃತಿಲಿ ಇದೊಂದು ತಗೊಂಡು ಇದು ಒಂದು ಎಲ್ಲ ಕೃತಿಗಳಿಗೆ ಇದು ಸಮಾನ ಅಂತ ವಾದಿರಾಜರು ತಾವೇ ಇದನ್ನು ಪ್ರಮಾಣೀಕರಿಸಿಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಅಪಮೃತ್ಯು ಪರಿಹಾರ ಅಂತ ಬಂತಲ್ಲ ಒಂದು ಮಾತು, ಲಕ್ಷ್ಮೀ ಶೋಭಾನೆ ಏನಿದೆ, ಲಕ್ಷ್ಮೀ ಶೋಭಾನೆ ಪಾರಾಯಣ ಮಾಡದವ್ರು ಯಾರಿದ್ದಾರೆ ಈಗ? ಪ್ರತಿಯೊಬ್ಬ ಸ್ತ್ರೀಯರು ಪುರುಷರಾಗಲಿ ಎಲ್ಲರಿಗೂ ಲಕ್ಷ್ಮೀ ಶೋಭಾನ ಅದು ಬಾಯಿಗೆ ಇರತ್ತೆ. ಆ ರೀತಿಯಲ್ಲಿ ಎಲ್ಲರೂ ಮನೆ ಮನೆಗಳಲ್ಲಿ ಪಾರಾಯಣ ಮಾಡ್ತಾ ಇದ್ದೀವಿ. ಗೊತ್ತಿಲ್ಲ ಅನ್ನೋ ಪಕ್ಷ ಇರೋದೇ ಇಲ್ಲ. ಒಂದು ಪಕ್ಷ ಯಾರಿಗಾದರೂ ಅದು ಗೊತ್ತಿತ್ತು ಇಲ್ಲ ಅಂದರೆ ಅವ್ರಿಗೆ ಹೇಳ್ಕೊಡ್ಬೇಕು. ಲಕ್ಷ್ಮೀ ಶೋಭಾನ ಅನ್ನೋದು ಬಹಳ ಪವಿತ್ರವಾದ ಕೃತಿ ವಾದಿರಾಜರದು. ಲಕ್ಷ್ಮೀ ಶೋಭಾನ ರಚನೆ ಆಗಿದ್ದು ಯಾವಾಗ ನಮಗೆ ಗೊತ್ತಿದೆ ವಿಷಯ, ಶ್ಲೋಕದ ಮುಖಾಂತರ ಹೇಳ್ತಾರೆ, ಅದನ್ನು ತಿಳಿಸಿದ್ದಾರೆ ಬೇರೆ ಕಡೆ. ಕೃಪಯಾ ಗುರುರಾಟ್ ತೀರ್ಥಂ ತತ್ರ ಆನೀತ ಶವಂ ಪ್ರತಿ. ಅಲ್ಲಿ ವಿವಾಹ ಮಂಟಪದಲ್ಲಿ ವರ ತಾನು ಸರ್ಪದಿಂದ ಕಚ್ಚಿಸ್ಕೊಂಡಿದ್ದಾನೆ, ಮೃತನಾಗೋಗಿದ್ದಾನೆ ವರ. ಆ ಸಂದರ್ಭದಲ್ಲಿ ವರನನ್ನ ಕರ್ಕೊಂಬಂದ್ರು, ಶವಂ ಆನೀತ ಶವಂ ಪ್ರತಿ ಅಂತಾರೆ, ಕರ್ಕೊಂಬಂದಿದ್ದಾರೆ. ಏನ್ ಮಾಡಬೇಕು? ಸಂಪ್ರೋಕ್ಷ್ಯ, ಪ್ರೋಕ್ಷಣೆ ಮಾಡಿದ್ರು, ಜೀವನ ಕೊಟ್ರು, ಜೀವ ಕೊಟ್ರು. ಅದೆಲ್ಲ ಬಂಧುಗಳೇ ಸಾಕ್ಷಿ ಅವತ್ತಿನ ದಿವಸ. ವಧೂವರ ಶುಭಾರ್ಥಂ ಸಹ ಲಕ್ಷ್ಮೀ ಶೋಭಾನ ಗೀತಕಂ ಸ್ವಕೃತಂ ಬೋಧಯಾಮಾಸ ತದದ್ಯಾಪಿ ಗೀಯತೆ. ಆಮೇಲೆ ವಧೂವರರಿಗೆ ಆಶೀರ್ವಾದ ಮಾಡಲಿ, ಒಳ್ಳೇದಾಗಲಿ ಆಶೀರ್ವಾದ ಮಾಡಿ ತಾವು ಅನುಗ್ರಹವನ್ನು ಮಾಡಿದರು. ಆಶೀರ್ವಾದ ಮಾಡ್ತಾ ತಾವು ಈ ಲಕ್ಷ್ಮೀ ಶೋಭಾನವನ್ನ ತಾವು ರಚನೆ ಮಾಡಿಕೊಟ್ರು. ತದ್ ಅದ್ಯಾಪಿ ಗೀಯತೆ, ಇವತ್ತಿನ ದಿವಸಕ್ಕೂ ಅದನ್ನು ಪಾರಾಯಣ ಮಾಡೋ ಪದ್ಧತಿ ಇದೆ. ಮಂಗಳ ಆಗಬೇಕಾ, ಲಕ್ಷ್ಮೀ ಶೋಭಾನ ಚಿಂತನೆ ನಡೀಲೇಬೇಕು. ವಾದಿರಾಜ ಕವಚದ ಮಂಗಳ, ಲಕ್ಷ್ಮೀ ಶೋಭಾನದ ಚಿಂತನೆ ತುಂಬ ಮಂಗಳಪ್ರದ. ಹೀಗೆ ಅಪಮೃತ್ಯುವನ್ನು ಪರಿಹಾರ ಮಾಡಿದರೆ ಇದನ್ನು ನೆನಪಿಸುವಂತೆ ನಾರಾಯಣಾಚಾರ್ಯರು ಅಪಮೃತ್ಯುಂ ಜಯತ್ಯಾಶು ತಥಾ ಸೌಖ್ಯಮವಾಪ್ನುಯಾತ್ ಅಂತ ಕೊನೆಗೆ ವಾದಿರಾಜ ಕವಚದಲ್ಲಿ ತಿಳಿಸಿದ್ದು ಉಂಟು. ಅಷ್ಟೇ ಅಲ್ಲ, ರಾಜರು ವಾದಿರಾಜರು ತಾವು ಪ್ರಯಾಗದಲ್ಲಿದ್ದರು. ನೋಡಿ, ರಾಜರು ಅಂದ್ರೆ ಸಾಕು ನಮಗೆ, ಅದು ವಾದಿರಾಜರ ನೆನಪಾಗುತ್ತೆ. ಗುರು ಸಾರ್ವಭೌಮರು ಅಂದಾಗ ನಮಗೆ ರಾಯರು ನೆನಪಾಗ್ತಾರೆ, ವಾದಿರಾಜರು, ವ್ಯಾಸರಾಜರು ಎಲ್ಲರೂ ನೆನಪಾಗ್ತಾರೆ. ರಾಜರು ಅಂದಾಗ ನೆನಪಾಗ್ತಾರೆ ನಮಗೆ. ಇಂಥ ಮಹನೀಯರೆಲ್ಲ ತಾವು ಬಂದು ಎಷ್ಟು ಅನುಗ್ರಹ ಮಾಡಿದ್ದಾರೆ, ಅವರ ಹೆಸರು ಹೇಳಿದ್ರೆ ಪುಣ್ಯ ಅಂತ. ರಾಜರು ತಾವು ಪ್ರಯಾಗದಲ್ಲಿ ಇದ್ದಾಗ ವೇದವ್ಯಾಸರೇ ದರ್ಶನ ಕೊಡ್ತಾರೆ, ದೇವರು ಬರ್ತಾನೆ ಸಾಕ್ಷಾತ್. ವೇದವ್ಯಾಸರು ದರ್ಶನ ಕೊಟ್ಟು ಮಹಾಭಾರತ ಲಕ್ಷಾಲಂಕಾರ ರಚನೆ ಮಾಡು ಅಂತ ಆಜ್ಞಾಪನೆ ಮಾಡ್ತಾರೆ. ಇದು ಯಾರು ಹೀಗೆ ಹೇಳ್ತಾರೆ, ದೇವರೇ ಬಂದು ಒಂದು ಗ್ರಂಥ ಬರೀ ಅಂತ. ಅದು ಮಹಾಭಾರತ ಲಕ್ಷಾಲಂಕಾರ. ಆ ಕೃತಿಯನ್ನ ಓದ್ಲೇಬೇಕು, ಮಹಾಭಾರತ ಅರ್ಥ ಆಗಬೇಕು ಅಂದ್ರೆ ಅಂತ ಸುಂದರವಾದ ಕೃತಿ ವಾದಿರಾಜರ ಗ್ರಂಥ, ಅದನ್ನು ಓದಲೇಬೇಕು. ನಮಗೆ ಮಧ್ವಾಚಾರ್ಯರಿಗೆ ವೇದವ್ಯಾಸರ ಆಜ್ಞೆ ಕೇಳ್ತೀವಿ.
ಆಮೇಲೆ ನಾವು ಕೇಳೋದು ಅಂದರೆ ಅದು ವಾದಿರಾಜರಿಗೆ ವೇದವ್ಯಾಸರ ಆಜ್ಞೆ. ಎಂಥ ದಿವ್ಯ ವ್ಯಕ್ತಿತ್ವ ವಾದಿರಾಜರದು. ಪ್ರಯಾಗೆ ಬ್ರಹ್ಮಣ ಸಂಧ್ಯಾ ಮಠೇ ಜಪಪರಾಯಣ ಅಹಮಾಸಂ ತದಾ ಲಕ್ಷಾಲಂಕಾರಂ ಕುರುವಿತಿ ಪ್ರಭು. ನಾನು ಪ್ರಯಾಗದಲ್ಲಿ ಸಂಧ್ಯಾಮಠದಲ್ಲಿ ಜಪ ಮಾಡ್ತಾ ಪಾರ್ ಮಗ್ನನಾಗಿದ್ದೆ. ಆ ಸಂದರ್ಭದಲ್ಲಿ ವೇದವ್ಯಾಸರು ಬಂದು ನನಗೆ ಆಜ್ಞೆ ಮಾಡಿದ್ದು ಲಕ್ಷಾಲಂಕಾರ ಗ್ರಂಥ ಬದಿ ಅಂತ. ಎಂಥ ಅದ್ಭುತ! ಇದನ್ನೆಲ್ಲ ನೆನಪಿಸ್ಕೊಂಡಾಗಲೇ ಅವರ ದಿವ್ಯ ವ್ಯಕ್ತಿತ್ವ ಗೊತ್ತಾಗತ್ತೆ. ಅಷ್ಟೇ ಅಲ್ಲ, ಏನೇ ಪ್ರತ್ಯಕ್ಷ ಹರಿನೈವೇದ್ಯ, ಪ್ರತಿ ದಿವಸ ಅವರು ಹಯಗ್ರೀವ ಮಡ್ಡಿ ಇದನ್ನು ಸಮರ್ಪಣೆ ಮಾಡ್ತಾ ಇದ್ರು. ಭಗವಂತ ಹಯಗ್ರೀವ ರೂಪದಲ್ಲಿ ಬಂದು ತಾನೇ ಸ್ವೀಕಾರ ಮಾಡ್ತಾ ಇದ್ದ. ಈ ವಿಷಯವನ್ನಂತೂ ಕೇಳಿದಾಗಲೆಲ್ಲ ರೋಮಾಂಚನ ಆಗುತ್ತೆ. ಭಗವಂತ ಸಾಕ್ಷಾತ್ ಆಗಿ ಬಂದು ತಗೊಳ್ತಾನೆ. ಎಂಥ ವ್ಯವಹಾರ ದೇವರ ಜೊತೆಗೆ ವಾದಿರಾಜರಿಗೆ ನೇರ ವ್ಯವಹಾರ. ಹೀಗೆ ವಾದಿರಾಜ ಕವಚದ ಚಿಂತನೆಯನ್ನು ಮಾಡ್ತಾ ನಾರಾಯಣಾಚಾರ್ಯರು ಅನೇಕ ವಿಷಯಗಳನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಇಂಥ ಅಪೂರ್ವವಾದ ವಾದಿರಾಜ ಕವಚವನ್ನು ಈ jnanavahini ಯ ಮುಖಾಂತರ ನೀವೆಲ್ಲರೂ ಅನೇಕ ಸಂಚಿಕೆಗಳಿಂದ, ಹದಿನಾರು ಸಂಚಿಕೆಗಳು ಒಟ್ಟು ಹದಿನಾರು ಸಂಚಿಕೆಗಳಲ್ಲಿ ಸಮಗ್ರ ವಾದಿರಾಜ ಕವಚದ ಪೂರ್ಣ ಅರ್ಥಾನುಸಂಧಾನ ಸಮೇತ ಪಾರಾಯಣವೂ ಕೂಡ ನಡೆದಿದೆ, ಚಿಂತನೆಯೂ ನಡೆದಿದೆ. ಒಂದು ಪಾರಾಯಣದ ಒಂದು ಸಂಚಿಕೆನೇ ಇದೆ. ಯಾರು ಶ್ಲೋಕವನ್ನು ನಾವು ಪಾರಾಯಣ ಮಾಡೋದು ಹೇಗೆ ಅಂತ ಕೇಳೋ ಹಾಗೆ ಅಲ್ಲ, ಅದನ್ನೂ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಆ ಪಾರಾಯಣದ ಸಂಚಿಕೆಯನ್ನು ನೀವು ಗಮನಿಸ್ಬೋದು. ಪೂರ್ಣ ವಾದಿರಾಜ ಕವಚದ ಅಷ್ಟೂ ಶ್ಲೋಕಗಳನ್ನು ಒಮ್ಮೆ ನೀವು ಹಾಕ್ಕೊಂಡು ಮನೆಯಲ್ಲಿ ಕೇಳ್ತಾ ಇದ್ರೆ ಆಯ್ತು. ಕೆಲವೇ ಕೆಲವು ನಿಮಿಷಗಳು ಅದನ್ನು ಕೇಳ್ತಾ ಕೇಳ್ತಾ ನಿಮಗೆ ಬಾಯಿಗೆ ಬರುತ್ತೆ. ಅಂಥ ವಾದಿರಾಜ ಕವಚದ ಪಾರಾಯಣ ಸಂಚಿಕೆ, ಅದರ ಜೊತೆಗೆ ಈ ಸಂಚಿಕೆಗಳು ಪೂರ್ಣ ಹದಿನಾರು ಸಂಚಿಕೆಗಳು ಏನಿದೆ ಅರ್ಥ ಸಮೇತ ಚಿಂತನಾ ಸಂಚಿಕೆಗಳು, ಇದನ್ನೆಲ್ಲ ಈ ವಾಹಿನಿಯ ಮುಖಾಂತರ ನೀವು ಕೇಳಿದ್ದೀರಿ. ಇದಕ್ಕಿಂತ ಮುಖ್ಯವಾಗಿ ನಾವು ನೆನಪಿಸ್ಕೊಳ್ಬೇಕಾಗಿದ್ದೇನು, ವಾದಿರಾಜ ಕವಚವನ್ನ ಹೇಳಿಸ್ಬೇಕು. ಅದು ಈ ರೀತಿ ಅನೇಕ ಸಂಚಿಕೆಗಳಲ್ಲಿ ವಾದಿರಾಜ ಕವಚದ ಚಿಂತನೆ ಎಲ್ಲ ಭಕ್ತರಿಗೆ, ವಾದಿರಾಜರ ಭಕ್ತರಿಗೆ ಮುಟ್ಟಬೇಕು ಅಂತ ಒಂದು ದಿವ್ಯ ಸಂಕಲ್ಪ ಉದಯಿಸ್ಬೇಕಲ್ಲ. ಇದಕ್ಕೆ ಜ್ಞಾನ ಸೇವೆಯನ್ನು ಮಾಡಬೇಕು, ದಿವ್ಯವಾದ ಸಂಕಲ್ಪವನ್ನು ಮಾಡಬೇಕು ಅಂತ ಮಾಡಿದ್ರಲ್ಲ ಅಂತ ಅವ್ರನ್ನ ವಿಶೇಷವಾಗಿ ನೆನಪಿಸ್ಕೊಳ್ಬೇಕು. ಅದು ಕೂಡ ಏನು ವಿಶೇಷ ಅಂದರೆ, ಒಂದೊಂದು ಸಂಚಿಕೆ ಒಬ್ಬೊಬ್ಬರು ಜ್ಞಾನ ಸೇವೆಯನ್ನು ಮಾಡೋದನ್ನು ನೋಡಿರ್ತೀವಿ. ಆದರೆ ಈ ವಾದಿರಾಜ ಕವಚದ ಇಷ್ಟೂ ಸಂಚಿಕೆ ಪೂರ್ಣ ಮೊದಲಿಂದ ಹಿಡಿದು ಈ ಮಂಗಳದ ಸಂಚಿಕೆಯವರೆಗೆ ಒಬ್ಬರು ವಿಶೇಷವಾಗಿ ಪ್ರಾಯೋಜಕತ್ವವನ್ನು ವಹಿಸಿಕೊಂಡಿದ್ರು. ಅವರ ಹೆಸರನ್ನು ಅವಶ್ಯವಾಗಿ ಸ್ಮರಣೆ ಮಾಡಲೇಬೇಕು.
ಅವರಿಗೆ ವಾದಿರಾಜರ ಅನುಗ್ರಹ ಖಂಡಿತ ಆಗಿದೆ, ಆ ವಾದಿರಾಜರ ಪ್ರೇರಣೆ ಆಗಿದೆ. ಆ ಪ್ರೇರಣೆಯಂತೆ ಅವರೇ ಸಂಕಲ್ಪ ಮಾಡಿ ಇಷ್ಟಕ್ಕೂ ನಾನೇ ಈ ಸಂಚಿಕೆ ಪ್ರಯೋ ಪ್ರಾಯೋಜಕತ್ವವನ್ನು ವಹಿಸ್ಕೊಳ್ತೇನೆ ಅಂತ ಅವರೇ ಮುಂದೆ ಬಂದು ಅಷ್ಟನ್ನು ವಹಿಸ್ಕೊಂಡಿದ್ದಾರೆ. ಅವರು ಹೆಸರಿನಲ್ಲೇ ವಾಯುದೇವರನ್ನು ಇಟ್ಕೊಂಡಿದ್ದಾರೆ, ಸೇವೆ ವಾದಿರಾಜರದು ಮಾಡಿದ್ದಾರೆ. ವಾದಿರಾಜರು ಹಾಗೆ ಜೊತೆಗೆ ವಾಯುದೇವರು ಇಬ್ಬರ ಅನುಗ್ರಹಕ್ಕೂ ಪಾತ್ರರಾಗಿದ್ದಾರೆ. ಅವರ ಹೆಸರು ಡಾಕ್ಟರ್ ಸಂಜೀವ ಭಾರದ್ವಾಜ್. ಇವರು ಇವರ ಕುಟುಂಬಕ್ಕೆ ವಿಶೇಷವಾಗಿ ಆ ವಾದಿರಾಜರ ಅನುಗ್ರಹ ಆಗಲಿ. ವಾದಿರಾಜ ಕವಚ ಪಾರಾಯಣ ಜೊತೆಗೆ ಈ ಅರ್ಥ ಚಿಂತನೆಯನ್ನು ಎಲ್ಲರೂ ಕೂಡ ಮಾಡುವಂತೆ ಅವರು ಈ ಜ್ಞಾನ ಸಂಚಿಕೆಯ ಪ್ರಾಯೋಜಕತ್ವವನ್ನು ವಹಿಸಿದ್ದು ಬಹಳ ಅಭಿನಂದನೀಯವಾದ ಕೆಲಸ. ಅವರು ವಾದಿರಾಜರ ಕೃಪೆ ಅಷ್ಟಿದೆ, ಆದ್ದರಿಂದಲೇ ಅವರು ಇಂತಹ ಸಂಕಲ್ಪಕ್ಕೆ ಬಂದು ಒಬ್ಬರೇ ತಾವು ಅಷ್ಟು ವಹಿಸಿಕೊಂಡು ಮಾಡಿದ್ದಾರೆ ಇಂಥ ಜ್ಞಾನ ಸೇವೆಯನ್ನು. ಇಂಥ ಜ್ಞಾನ ಸೇವೆ ಮಾಡಿದ ಆ ಡಾಕ್ಟರ್ ಸಂಜೀವ್ ಭಾರದ್ವಾಜ್ ಮತ್ತು ಅವರ ಕುಟುಂಬಕ್ಕೆಲ್ಲಕ್ಕೂ ವಿಶೇಷವಾಗಿ ಆ ವಾದಿರಾಜರ ಅನುಗ್ರಹ, ವೇದವೇದ್ಯರ ಅನುಗ್ರಹ, ಹಾಗೆ ಈ ನಾರಾಯಣಾಚಾರ್ಯರ ಅನುಗ್ರಹ ಎಲ್ಲ ಇರಲಿ. ಶ್ರೀರಕ್ಷೆ ಅವರ ಕುಟುಂಬಕ್ಕೆ ಹಾಗೂ ಅವರಿಗೂ ವಿಶೇಷವಾಗಿ ಕವಚದಂತೆ ವಾದಿರಾಜರಿದ್ದು ತಾವು ಅನುಗ್ರಹಿಸಲಿ, ವಾಯುದೇವರ ವಿಶೇಷ ಅನುಗ್ರಹ ಆಗಲಿ, ಹಯಗ್ರೀವ ದೇವರ ಅನುಗ್ರಹ ಆಗಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ ಇದೊಂದು ರೀತಿಯ ಉದ್ಬೋಧಕವಾದ ಕೆಲಸವನ್ನು ಅವರು ಮಾಡಿದ್ದಾರೆ. ತಾವು ವಾದಿರಾಜ ಕವಚದ ಜವಾಬ್ದಾರಿ ನಂದು ಅಂತ ಅವರು ಒಪ್ಪಿಕೊಂಡು ಮಾಡಿದ್ದಾರೆ. ಹೀಗೆ ಹತ್ತು ಹಲವರಿಗೆ ಒಂದು ರೀತಿಯ ಮಾರ್ಗದರ್ಶನ ನೀಡಿದಂತೆ ವಾದಿರಾಜ ಕವಚಕ್ಕೆ ನಾನು ಅಂದರೆ ಮತ್ತೊಬ್ಬರು, ಇನ್ನೊಂದು ಲಕ್ಷ್ಮೀ ಶೋಭಾನಕ್ಕೆ ನಾನು, ವಾದಿರಾಜ ಮತ್ತೊಂದು ಕೃತಿ ರುಕ್ಮಿಣಿ ಶೇಜೆ ಅದಕ್ಕೆ ನಾನು. ವಾದಿರಾಜರ ಭಕ್ತರು ಹೇಗೆ ಅಂದರೆ ಅದು ವರ್ಣಿಸ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಜನ ಭಕ್ತರಿದ್ದಾರೆ. ಒಬ್ಬೊಬ್ಬ ಭಕ್ತರು ಸೇವೆ ಮಾಡೋ ರೀತಿ ಅದು ಬೇರೆ ಬೇರೆ ಥರ ಇರುತ್ತೆ. ಆ ರೀತಿ ಅನೇಕ ರೀತಿ ಸೇವೆ ಮಾಡಲಿಕ್ಕೂ ಅವಕಾಶ ಉಂಟು. ಅದನ್ನೆಲ್ಲ ನೆನಪಿಸ್ಕೊಳ್ತಾ ಹಾಗೆ ಇಲ್ಲಿಯವರೆಗೆ ವಾದಿರಾಜ ಕವಚವನ್ನು ತಪ್ಪದೆ ಮೊದಲಿಂದ ನೀವೆಲ್ಲರೂ ಕೇಳಿದಿರಿ. ಅಂತಹ ಕೇಳಿದವರೆಲ್ಲರಿಗೂ ವಿಶೇಷವಾಗಿ ವಾದಿರಾಜರ, ಹಯಗ್ರೀವ ದೇವರ, ವೇದವೇದ್ಯ ತೀರ್ಥರ ಅನುಗ್ರಹವನ್ನು ಈ ಸಂದರ್ಭದಲ್ಲಿ ಹಾಗೂ ವಾದಿರಾಜ ಕವಚ ಕರ್ತಗಳಾದ ನಾರಾಯಣಾಚಾರ್ಯರ ಅನುಗ್ರಹ ನಮ್ಮ ಮೇಲೆಲ್ಲ ಇರಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ, ಹಾಗೆ ಇಂಥ ಒಂದು ದಿವ್ಯ ಸಂಚಿಕೆಯನ್ನು jnanavahini ಯ ತಂಡದವರು ತಾವು ಪ್ರಸಾರ ಮಾಡಿದ್ದಾರೆ. ನಿರಂತರವಾಗಿ ಪ್ರತಿ ವಾರವೂ ಕೂಡ ಅದು ಬರುವಂತೆ ಮಾಡಿದ್ದಾರೆ. ಅವರೆಲ್ಲರಿಗೂ ವಿಶೇಷವಾಗಿ ಈ ಎಲ್ಲ ಗುರುಗಳ ಹಯಗ್ರೀವ ದೇವರ ಅನುಗ್ರಹ ಆಗಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ ಈ ಇಂದಿನ ಈ ಮಂಗಳ ಸಂಚಿಕೆಯನ್ನ ಮಂಗಳವನ್ನ ನೀಡಲಿ ವಾದಿರಾಜರು ಅಂತ ಪ್ರಾರ್ಥಿಸ್ತಾ ಇದನ್ನ ಅಸ್ಮದ್ ಗುರುವಂತರ್ಗತ, ವಾದಿರಾಜ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮದ್ ಹಯಗ್ರೀವಾಭಿನ್ನ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.